ಈಗ ಇವರು ನಮ್ಮ ತಂಗಿ ಮಗ ರೀ. ಇವ್ರು ಇಬ್ರು ಟ್ವಿನ್ಸ್ ಅದಾರ ಇವ್ರು. ಇವ್ರಿಬ್ರು ಹಾಡು ನೋಡ್ರಿ, ಎಷ್ಟು ಚಂದ ಹಾಡು ಹಾಡ್ತಾರೆ ಈಗ.
ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಮುಡುಕಿ, ನಿಂತಾಳ ಗಡಿ ಮುಡುಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ನಂದು ಹಾಡು ಹಾಡು ಇನ್ನೊಂದು ಬರ್ತೈತೆ ಹಾಡು. ನಿಮಗೆ ಬರ್ತಾವನ ಹಾಡುಗಳು? ಹಾಂ, ಬರ್ತಾವನ? ಇಲ್ಲ. ಮಹೇಶ, ನೀ ಹಾಡು ಹಾಡ್ತೀಯ? ನಮ್ದು ಹಾಡಿನ ಮೇಳ ಚಾಲು ಆಗೈತೆ ತಡಿವ.
ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ.
ಆಂಟಿ, ನೀನೊಂದು ಹಾಡ್ವಾ.
ನಾ ಹಾಡಕ್ಕೆ ಬರಲ್ಲವ. ಹಾ, ಮತ್ತೆ ಮಹೇಶ ನೀನ? ಯುವರಾಜ, ನೀನ್ ಹಾಡ್ ಬಾ. ನಮ್ಮ ಯುವರಾಜ್ ಚಂದ ಹಾಡ್ತಾನ. ಯುವರಾಜ, ಏ ಯುವರಾಜ, ನೀ ಚಂದ ಹಾಡ್ತಿ ಬಾ. ಮಸ್ತ್ ಹಾಡ್ತಾನ. ಬಾ ಬಾ ಬಾ, ಬಡ ಬಡ ಬಾ.
ಡ್ರೈವರ್ ಹಾಡ್ರಿ.
ನಿನ್ ಜೋಡಿ ಎಲ್ಲಾರು ಹಾಡ್ತಾರ ಬಾ ಅವರು. ಪಟ್ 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 ಬಾ. ಹಾ, ನೀನು ಹಾಡು, ನೀನು ಹಾಡು.
ಚಪ್ಪಾಲ್ ಮಸ್ತ ಕಾಣ್ತಿಲ್ಲ ಅವನ.
ಹಾ, ಹಾಡು.
ನಂಗ ಧೋನಿ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚು ಬರ್ತೀನಿ ಕರ್ದ ಚಾಚನ್ಯ, ಬಂದಿ ಅಂತ ಓಡಿ ಬಂದೆ ಲಾವಣ್ಯ.
ಮ್ಯೂಸಿಕ್ ಇವರ ಮಾಡೋದು, ಹಾಡು ಇವ್ರ ಹಾಡೋದು ಈಗ. ಹಾ, ಮತ್ತ? ತನ ನಮ್ಮ ಹುಡುಗರು ಹಾಡಿನ ಪ್ರೋಗ್ರಾಮ್ ಮುಗೀತು. ಎಲ್ಲಾರು ಸೇರಿ ಎರಡು ಬೈಕ್ ತಗೊಂಡ್ ಕಾಸ ಆರು ಜನನು ನಮ್ಮ ಅತ್ತಿ ನೋಡಕ ನಮ್ಮ ಚಿಕ್ಕಮ್ಮರ ಊರಿಗೆ ಹೋಗಿದಾರ. ಮನ್ಯಾಗ ಮಕ್ಳ ಮ್ಯಾಳ ನಾನೊಬ್ಬಕ್ಕೆ ಅದನಿ, ಹಿರಿಯರ್ ಐದ್ ಮಂದಿ ಅದಾರ, ನಾನೊಬ್ಬಕ್ಕೆ ಸಣ್ಣ ಹುಡುಗಿ ಅದನಿ. ಅಷ್ಟ್ರಿಗೆ ಚಪಾತಿ ಮಾಡತ್ತ ಚಪಾತಿ ಹಿಟ್ಟು ಕಲ್ಸಾತವಿ. ಕಲ್ಸಿಟ್ಟ ನಮ್ಮ ಶ್ರೇಯಾ ಚಪಾತಿ ಮಾಡ್ತಾಳ. ನಾನು ಮ್ಯಾಲಿನ ಕೆಲಸ ಮಾಡ್ಕೋತೇನೆ. ಇವತ್ತು ನಮ್ಮ ಶ್ರೇಯನ್ ಚಪಾತಿಗಳು ಹೆಂಗೆ ಹೆಂಗೆ ಮಾಡ್ತಾಳ ಅಂತ ನೋಡ್ರಂತ್ರೆ. ನಿನ್ನೆ ಚಿನ್ನನ್ ಬರ್ತಡೇ ಸಿಂಪಲ್ ಆಗಿ ಅನ್ಕೊಂಡ್ವಿ, ಖರೆ ಎಲ್ಲಾರು ಹೇಳಲ್ದ ಕೇಳಲ್ದ ಬಂದ್ಬಿಟ್ರು. ಹಂಗ ಸಿಂಪಲ್ ಸಿಂಪಲ್ ಅಂತ ಅನ್ಕೊಂತನ ತಕ್ಕ ಮಟ್ಟಿಗೆ ಗ್ರ್ಯಾಂಡಾಗೆ ಮಾಡೇವಿ. ವಿಡಿಯೋ ಸ್ವಲ್ಪ ಒಂದಿನ ಎರಡು ದಿನ ಲೇಟಾಗಿ ಹಾಕಕತ್ತೀನಿ. ಎಲ್ಲ ಕೆಲಸ ಒಬ್ಬಾಕೆ ಮಾಡ್ಕೊಳ್ಳೋದಕ್ಕೆ ಎಡಿಟ್ ಮಾಡಕ್ಕೆ ಸ್ವಲ್ಪ ಟೈಮ್ ಸಿಗಾಕತ್ತಿಲ್ಲ. ಟೈಮ್ ಸಿಕ್ಕ ತಕ್ಷಣ ಬಡ ಬಡ ಎಡಿಟ್ ಮಾಡಿ ಹಾಕ್ತೇನೆ ಅಂತ. ಚಿನ್ನನ್ ಬರ್ತಡೇ ಹೆಂಗಾಗೈತೆ ಅನ್ನೋದು ನೋಡಿ ಕಮೆಂಟ್ ಮಾಡ್ರಂತ್ರೆ. ಬರೀ ಈಗ ಚಪಾತಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗೈತಿ. ಹಿಟ್ಟನ ಅದು ಪ್ರೋಗ್ರಾಮ್ ಮುಗೀತು. ನಮ್ಮ ಶ್ರೇಯರ್ ಚಪಾತಿ ಮಾಡ್ತಾರೆ, ಹೆಂಗೆ ಮಾಡ್ತಾರ ಅಂತ ನೋಡ್ರಂತ್ರೆ. ನಿಮ್ಮ ಅಜ್ಜ ಮನೆ ಏನೇನು ಮಾಡ್ತಿದ್ರಿ?
ನಮ್ಮ ಮನೆ ಮಕ್ಕೊಳ್ಳೋದಷ್ಟ ನಮ್ದು.
ಮಕ್ಕೋತಿದ್ರಿ? ಊಟ?
ಹಾ?
ಊಟ?
ಇಲ್ಲ.
ಅಂತಿದ್ರಿ?
ಮುಂಜಾನೆ ಇದ್ರ ರಾತ್ರಿ ಮಟ್ಟ ಊಟ ನಮ್ಗ.
ಮುಂಜಾನಿದ್ರೆ?
ರಾತ್ರಿ ಮಟ್ಟ ಊಟ ಇಲ್ಲ.
ಯಾಕ?
ನಾವು ಮಧ್ಯಾಹ್ನ ಮುಕ್ಕೊಂತೀವ, ರಾತ್ರಿ ಹೇಳ್ತೀವಿ.
ಹಾಂ. ಮತ್ತು ರಾತ್ರಿ ಏನು ಮಾಡ್ತೀರಿ?
ರಾತ್ರಿ ಎದ್ದು ಓದ್ಕೊಂತೀವಿ, ಬರ್ಕೊಂತೀವಿ ಅಷ್ಟೆ.
ಮತ್ತೆ ಯಾವಾಗ ಮಕ್ಕೋದು ವಾಪಸ್?
ಹ್ಞೂ.
ಹಾಂ.
ಮಧ್ಯಾಹ್ನ ಮಲ್ಕೊಂಡ್ ಎದ್ದಿರ್ತಾರಲ್ಲ.
ರಾತ್ರಿ ಮಕ್ಕೊಳಂಗಿಲ್ಲ, ಒಟ್ಟು
ಹ್ಞೂ.
ಮತ್ತೆ ಇಲ್ಲಿ ಎದಕ್ ಮಲ್ಕೋತೀರಿ?
ಓದುದ ಒಟ್ಟು.
ರಾತ್ರಿ ಮುಕ್ಕೊಂತೀವಿ, ಆದ್ರೆ ಹಂಗೆ ಕುಂತ ಕುಂತ ಬಿಡ್ತೀವಿ ನಾವು ರಾತ್ರಿ.
ಹಾಂ. ಅಲ್ಪ.
ನಶಿನಾಗ ಎತ್ತಿರ್ತೀನಿ ನಾನು.
ಹಾಂ
ಇದು ಈ ಕಾಲು ಹಿಂಗೆ ಮಾಡಿಸ್ತೀನಿ ನಾನು ರಾತ್ರಿ.
ಇದು ಇನ್ನ ಹಿಂಗೆ ಹಿಂಗೆ ಮಾಡಕ್ಕೆ ಬರ್ತಿದ್ದಿಲ್ಲ ಹಂಗ.
ಹಾಂ ಹಾಂ
ರಾತ್ರಿ ಬಂದು ಹಿಂಗೆ ಮಾಡಿಬಿಡ್ತೀನಿ ಹಂಗ, ಎಟಕ್ ತಂದು ಬಿಡ್ತು.
ಹಾಂ. ಅಯ್ಯೋ ದೇವ್ರೆ.
ಅದಕ್ಕೆ ರಾಯಚೂರು
ಹ್ಞೂ. ಅದೆಲ್ಲ ಇರ್ತೈತೆ ರಾಯಚೂರು?
ಬರ್ತಾ ನಮ್ಮ ಅಪ್ಪನ ಕೇಳಿ.
ನಿಮ್ಮಪ್ಪನ ಕೇಳಿ ಒಟ್ಟು ರಾಯ್.
ಅದ ಬರ್ತೈತೆ, ನೀವು ಹೋಗ್ತೀರ?
ನದ್ದೊಬ್ಬ ಮೂರ್ದಾಗ ನಂದು ಹೋಗಿದ್ವಿ
ಹಾಂ
ಆ ಸಿರ್ಸಲ್ದಾಗ ಸಿರ್ಸಲ್ ರಾಯಚೂರು ರಾಯಚೂರು ಮ್ಯಾಗ ಬರ್ತೈತೆ
ರಾಯಚೂರು. ಅವ ಸರ್ ಇರಂಗಿಲ್ಲ, ಚೆನ್ನ ಇರ್ತಾರ.
ಹಾಂ ಹಾಂ.
ಸಿರ್ಸಲ್.
ರಾಯಚೂರು ಕೈ ಚುಕ್ಸೊಂಬಂದ್ವಿ.
ಎಲ್ಲಿ ಬರ್ತೈತೆ ರಾಯಚೂರು?
ರಾಯಚೂರು ಸಿರ್ಸಲಿಂದ ಆ ಕಡೆ ರಾಯಚೂರು ಊರು ಬರ್ತೈತೆ.
ಇಲ್ಲ.
ಶ್ರೀಶೈಲ್ ಕಡೆಯಿಂದ ರಾಯಚೂರು ಬರ್ತೈತೆ.
ಇಲ್ಲ, ಹನುಮಂತ
ಹಾಂ
ಆದ್ರೆ ಬೇರೆ.
ಗುಡಿ ಕಡೆ ಐತರಿ ಅದು.
ಹಾಂ
ಕೊಡ್ಡಿಕೆರೆ ಬದಾಮಿ ಇತ್ತಾಗ ಇರ್ತೈತಿಲ್ಲ, ನಾವು ಸಿಸ್ಟಲ್ಗೆ ಹೋಗೋದು ಇತ್ತಾಗ ಧರ್ಮಸ್ಥಾನ ಕಡೆ.
ಹಾಂ ಹಾಂ ಹಾಂ
ಇತ್ತ ಕೊಡ್ಡಿಕೆರೆ ಇರ್ತಲ್ಲ ಹಿಂಗ ಹಿಂಗ ತಳಕ ತಳಗ ಹೋಗಿ ಒಂದೂರು ಬರ್ತಾರ.
ಹಾಂ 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 ಹಾಂ. ಹಿಂಗೆ ತಳಗ. ಹಾಂ ಹಾಂ. ಒಂದ ಊರು ಬರ್ತೈತಿ. ಹಾಂ ಹಾಂ.
ಒಂದೂರು ಬಂದ್ರ ಅಲ್ಲೊಂದು ದಾರಿ ಇರ್ತಲ್ಲ ದೌರಿಂದ.
ಅಲ್ಲೊಂದು ಊರಿನ ಕಡೆನ ಒಂದು ಊರು ಇರ್ತೈತಿ, ಅಲ್ಲೇ ಒಂದು ದಾರಿ ಐತಿ.
ಹ್ಞೂ.
ಹಾಂ
ಒಂದು ದಾರಿ ದಾಟಿಂದ ಒಂದು ದೌರಿಂದ ಬಸವನ ಗತಿ ಇಟ್ಟಿರ್ತಾರ ಹಿಂಗ.
ಹಾಂ. ಮ್ಯಾಗ ಮ್ಯಾಗ ತಳಗ.
ಹ್ಞೂ. ಮ್ಯಾಗ ಹಿಂಗೆ ಚೌಕಾಗ ಮಾಡಿರ್ತಾರ.
ಹಾಂ ಹಾಂ ಹಾಂ.
ಹಂಗತೆ ಮಾಡಿ.
ಗೋಪುರ, ಗೋಪುರಕ್ಕೆ,
ಗೋಪುರಕ್ಕೆ ಮುಂದೈತೆ ಅದು ರಾಯಚೂರು.
ಗೋಪುರದ ಮುಂದೆ ರಾಯಚೂರು ಐತಿ.
ಎರಡು ಗೋಪುರಕ್ಕೆ ಎರಡು ಇದ್ದಾವ, ಒಂದು ಹಿಂದೈತಿ, ಒಂದು ಮುಂದೈತಿ.
ಹಾಂ ಹಾಂ.
ಮುಂದೆ ಐತೆ ಅದು ರಾಯಚೂರು.
ಏನಪ್ಪ, ನನ್ನೊಮ್ಮೆ ಕರ್ಕೊಂಡೋಕಿನ?
ಹಾಂ, ನಮ್ಮ ಊರಿಗೆ ಬಾ.
ನಾನೊಮ್ಮೆ ಕರ್ಕೊಂಡೋಕಿಯ? ನಿಮ್ಮ ಊರಿಗೆ ಬಂದ್ರೆ ರಾಯಚೂರು ಕರ್ಕೊಂಡೋಕಿ.
ಮತ್ತು ಬದಾಮಿ ಬದಾಮಿ ರೋಡ್ ಆ ಕಡೆ ಐತಿ, ಸೀದಾ ಐತಿ,
ಹ್ಞೂ.
ಹಾಂ.
ಬಂದು ನೋಡ್ತಾಳ ಆ ಕಡೆ.
ಬದಾಮಿಗಲ್ಲ,
ಬದಾಮಿಯಿಂದ
ಈಗ ನಾ ಬದಾಮಿ ಬರ್ಲೋ ರಾಯಚೂರ್ಗೆ ಬರ್ಲೋ?
ಬದಾಮಿಗೆ.
ಬದಾಮಿಗೆ ಬರಲಿ.
ಬಾದಾಮಿ.
ನಾ ಬದಾಮಿ ಬರ್ಬೇಕು, ರಾಯಚೂರ್ಗೆ ಬರ್ಬೇಕು, ಒಂದು ಹೇಳು.
ರಾಯಚೂರು.
ರಾಯಚೂರ್ಗೆ ಬರಲಿ.
ಹಾಂ.
ಈಗ ರಾಯಚೂರ್ಗೆ ಬಂದಂದ್ರ ಅಲ್ಲೊಂದು ಊರೈತಿ, ಆ ಊರಿನ ಬಾಜುಕ ರಸ್ತೆ ಹೋಗೈತಿ, ಅದನ್ನ ಯಾರು ತೋರಿಸ್ತಾರ? ಹಾಂ,
ನಮ್ಮ ಅಪ್ಪರು ಬರ್ತಾರ ಕರ್ಕೊಂಬರಾಕ.
ರಾಯಚೂರಿಗೆ.
ಹಾಂ.
ಹಾಂ ಹಾಂ. ಆ ರಾಯಚೂರ್ನಾಗ ಹಾಂ, ಟ್ರೈನ್ ಐತೆ, ಟ್ರೈನ್ ಐತ್ನಾ ರಾಯಚೂರಿಗೆ?
ಟ್ರೈನಿಗೆ ಹೋಗ್ತೀವಿ, ಟ್ರೈನ್ ಐತಿ.
ರಾಯಚೂರು ಇಲ್ಲ, ಸುಳ್ಳದಲ್ಲ.
ಹಾಂ ಹಾಂ.
ಐತಿ.
ಇಲ್ಲ, ಇಲ್ಲೇ ಇತ್ತಾಗೈತೆ.
ನನಗೆ ಒಂದು ಕರೆಕ್ಟ್ ಹೇಳ್ರಪ್ಪ, ಈಗ ರಾಯಚೂರಿಗೆ ಬರ್ಲು ಏನ ಬಾದಾಮಿ ಬರ್ಲು? ಇಲ್ಲಿ ಬಂದ್ಬಿಡಿ.
ಎಲ್ಲಿ ಬರ್ಲಾನ ಅದನ್ನ ಹೇಳಿ ನನಗೆ ಒಂದು ಕ್ಲಾರಿಟಿ ಕೊಡ್ರಿ.
ರಾಯಚೂರು.
ರಾಯಚೂರಿಗೆ ಬರಲಿ ಈಗ. ರಾಯಚೂರು ನಮ್ಮ ಸೊಸಿರಾಯಿಗೆ ಚಪಾತಿ ಮಾಡತ್ತಾಳ. ನಾನು ಮ್ಯಾಲಿನ ಕೆಲಸ ಮಾಡಕ್ಕೆ ಹೋಗ್ಬೇಕು. ಆಕಿ ತೋರ್ಸ್ಕೊಟ್ಟು ಹೊಂಟೇವಿ. ಎದ್ರ ಎದ್ರ ಮಾಡತ್ತಾಳ. ಓಸು ಬೆಳಗಾಕದಾವ ಬಾಂಡೆಗಳಿಗೆ. ಎಲ್ಲರೂ ಹೋಗ್ಯಾರ ಊರಿಗೆ, ನಾವು ಅಷ್ಟ ಅದಾವಿ. ಮಕ್ಕಳ ಮೇಳ ಅಷ್ಟ ಅದಾವಿ. ಈಕಿ ಚಪಾತಿ ಮಾಡಕ್ಕೆಲ್ಲ
1, 2, 3,
ಮತ್ತೆ ಎಣ್ಣೆ.
ಹೇಳ್ಕೊಟ್ಟು ಕೊಡ್ತೇನೆ.
4, ನಮ್ಮ 5,
ನೀನು ಒಂದಕ್ಕೊಂದಕ್ಕೆ ಹಚ್ಚಿ ಹಿಂಗೆ ಮ್ಯಾಗ ಹಚ್ಚೋದು
ಹಾ ಹಾ, ಎಣ್ಣೆ.
ಒಂದು 6, 6 ಮಂದಿ, 6 ಮಂದಿ ಇದೀವಿ ಇಲ್ಲಿ.
ಗೊತ್ತೈತಲ್ಲ. 6 ಮಂದಿ ಅದೀವಿ. ಎಲ್ಲಾರು ಎಲ್ಲಿ ಹೋದ್ರು ಮತ್ತೆ ನಮ್ಮನ್ನ ಬಿಟ್ಟ?
ಅವ್ರು ಆಟ ಆಡಕ ನಿಮ್ಮ ಸಂಬಂಧ ಹೊಡಸ್ಕೊಂಡು ಇಲ್ಲಿ ಬಂದ್ರೆ ಹೊಡಸ್ಕೊಂತಾರೆ.
ಹಾಂ, ಅಲ್ಪ ನಮ್ಮನ್ನ ಬಿಟ್ಟ ನಿಮ್ಮಪ್ಪ, ನಿಮ್ಮವ್ವ, ಮಾಮ, ಅಕ್ಕ, ಅತ್ತಿ, ದೊಡ್ಡವ್ವ ಎಲ್ಲಾರು ಎಲ್ಲಿ ಹೋದ್ರು?
ಹೊಲಕ್ಕ.
ಹೊಲಕ್ಕೆ ಹೋದ್ರ? ಯಾವ ಹೊಲಕ್ಕೆ ಹೋದ್ರು ಅವರು?
ಅಜ್ಜಿ ನೋಡಕ ಯಾರ, ಅಮ್ಮ ನೋಡಕ ಯಾರ.
ಅಜ್ಜಲ್ಲ, ಅಮ್ಮ. ಕೈಗೆ ಏನು ಮಾಡ್ಕೊಂಡಿಲ್ಲ?
ಪಪ್ಪ ಚಂದ.
ಯಾವಾಗ?
ಅಲ್ಲಿ ತಿಕ್ಕೋದಕ್ಕೆ.
ಅಷ್ಟು ದೊಡ್ಡದ ಕೈ ಹಂಗೆ ಸುಟ್ಟನ ಹಲ್ ತಿಕ್ಕೋದಿರೋಕ?
ಮತ್ತೆ
ವಾವ್, ಮಸ್ತ್ ಬ ತುಟಿ ಕಡಿತಿದ್ದಿಲ್ಲ ಅದಕ್ಕೆ.
ಎಲ್ಲಾರ ಮುಂದೆ ಮತ್ತೆ ಸೇರ್ಪಡ್ ನೀನು.
ನನ್ನ ಸೊಸೆ ಬೆಳಗಾರದ್ರ ಬೇಕಾ ಹಲ್ ತಿಕ್ಕೋಗಿಲ್ಲ ದಿನ. ಅವರಪ್ಪ ಕೈ ಸುಟ್ಟೇನು ಹೇಳಿದೆ. ಹೇಳ್ಬೇಡ ಅಂತ ಹೇಳಿದ್ಲ, ಆದ್ರೂ ಹೇಳಿಲ್ಲ ಅಂತ ತಿಳ್ಕೊರಿ. ಹೇಳೇನಿ.
ದೊಡ್ಡವ.
ಸಾಕು ಸಾಕು ಬಸ್.
ಬಾಳ.
ನಾವು ಬಾಂಡೆ ತಿಕ್ತೇವಲ್ಲ, ಆತ ಹೋಗಿ ಗಿಡ ಕೈ ಗಿಡ ಐತ್ಲಲ್ಲ ಒಂದು.
ನೋಡತ್ತಿ.
ಓ, ಸ್ವಲ್ಪ ಸಣ್ಣ ಮಾಡ್ಬೇಕು ಗೊತ್ತೇಂಗ ಅದನ್ನ ಮಾಡೇ ನೋಡ್ರಿ ರೌಂಡ್ ಹಂಗೆ. ಇದೇನು ಅಮೇರಿಕಾ, ಆಫ್ರಿಕಾ, ಥೈಲ್ಯಾಂಡ್.
ಆರಾಮ್.
ಹಾಂ, ಮಾಡಿ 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 ಮಾಡುವ. ನೀ ಮಾಡೋದು ಹೆಚ್ಚು, ನೀ ಮಾಡೋದು ಬಿಟ್ಟು ನಾ ತಿನ್ನೋದು ಹೆಚ್ಚು.
ಚೌಕ ಮಾಡ್ಕೊಡ್ತಿ ಚಪಾತಿನ ಚೌಕ ಇರ್ಲ.
ತಿನ್ನ ನೀನು ಮಾಡ್ಕೊಂಡು ಯಾರ ನೋಡು.
ಯಾರು?
ಮಮ್ಮಿ ಅದು ಬಂದ್ರೆ ನೋಡು.
ಇಲ್ಲ ಇಲ್ಲ ಇಲ್ಲ, ಇವ್ರ
ಗ್ರೂಪ್ ಊಟ. ಪಾಪ ಇವತ್ತು ತಂದೆ ಇಲ್ಲ.
ಆಯ್ತಲ್ಲ ಸಣ್ಣೂರ್ದು ನಿಮ್ಮೂರಾಗ ಗಣಪತಿ ದೊಡ್ಡದು.
ಇಲ್ಲಿ ನಮ್ಮ ಶ್ರೇಯ ಎಲ್ಲ ಚಪಾತಿ ಮಾಡಿಟ್ಟಿದ್ಲು. ಆಲ್ರೆಡಿ ಟೈಮ್ ಭಾಳ ಆಗೈತಿ. ಅವನ್ನೆಲ್ಲ ಬೇಯಿಸಿ ರೆಡಿ ಮಾಡಿ ಇಡ್ಬೇಕು. ಮತ್ತು ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೇನಂತ ನಾನು.
ಇಲ್ಲೇ ಐತ್ ಮಾಮನ್ ಬ್ಯಾಗ, ಇಲ್ಲೇ ಐತ್. ನೀನ ಹೊತ್ಕೊಂಡ್ ಹೋಗುಂತ್ಕೆ.
ಈಗ ಅವ್ರ ಮಾಮ
ಯಾಕ?
ಇನ್ನಾಕಿ ನಾನು ಬಿಟ್ಟು ಎಲ್ಲಾರು ಸರದ್ರ.
ಅವ್ರ ಮಾಮನ ಜೋಡಿ ಮಾತಾಡೋಕೆ ಮಾಡಕತ್ತೇನ, ಅದನ್ನ ತಚ ಮಾಡಕತ್ತಿ.
ಆ ಮಾಮನ್ ಕೇಳೋಗ್, ಏನೇನ್ ಮಾಡತ್ ಕೇಳೋಗ್ ಮಾಮನ.
ಹಾ, ನಿನ್ನ ಚಡ್ಡಿ ಇಟ್ಕೊಂಡ್ ಅಲ್ಲಿ.
ಅಂಗಿ ನೀನು ಅಂಗಿ ತಾನೆ ಕೇಳಮ್ಮ.
ನಿನ್ನ ಅಂಗಿ, ಹಾ, ಇಟ್ಕೊಂಡ ಇಲ್ಲೇ ಇದ್ದ. ನಿನ್ನ ಅಂಗಿ ಈಗ ಐತ್ ನೋಡ್ರಿ, ನಿನ್ನ ಅಂಗಿ ಐತಿ.
ಇಲ್ಲ ಇಲ್ಲ ಇಲ್ಲ.
ಹಾಂ, ಹೊಸ ಅಂಗಿ ಮತ್ತು ಚಡ್ಡಿ, ಟಪ್ಪಿಗೆ ಎಲ್ಲ ಐತೆ.
ಚಡ್ಡಿ ಅಲ್ಲ, ಚಡ್ಡಿ ಅದೇ ಉಚ್ಚು ಓದಿದ್ದು ತಗೊಂಡನ್ಲಿಕ್ಕೆ ಮಾಮ.
ಆ ಟಪ್ಪಿಗೆ ಎಕ್ಸ್ಟ್ರಾ ಇದ್ದದ ಅದ್ರ ಮ್ಯಾಲ ಇಟ್ಕೋರಿ ವೀರಾಜ್ ಹಾಕಾಕ.
ಅದೇ ಪೂರ ತಳದಾಗ ಎಲ್ಲಿ
ಚಿನ್ನಕ.
ಹೆಲ್ಮೆಟ್ ಹಾಕೋತಾನ.
ಹಾಂ, ಒಂದು ಟಬ್ ಹಂಚ್ಬಿಡೋದ್ರಾಗ.
ಚಿನ್ನಕ, ಅಂಗಿ ಇಲ್ಲ ಕೇಳ ಮಾಮ.
ಬಾರಪ್ಪ ಬಾ, ಎದ್ ಬರ್ತೀನಿ ಇಲ್ಲಿ. ಅಲ್ಲಿ ಮುಂದೆ ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ಅಲ್ಲಿ ಒಂದಿಟ್ಟು ಅಲ್ಲಿ ಇದ್ರ ತನಾರ ಬಿಡು ಅಂತಿ.
ಎಷ್ಟು ಹಂಗ ಎಷ್ಟು ನಾಲ್ಕು ಮಂದಿ ಹುಡುಗರು ಹೊಂದೋದಿಲ್ಲ. ನೀ ಏನ್ ಬೈಕ್ ಅಂದ್ರೆ ಏನಂತ ತಿಳ್ಕೊಂಡಿ ನೀ?
ಹೊಡಿಯೋರು ಕರೆಕ್ಟ್ ಕರೆಕ್ಟ್ ಇದ್ರೆ ನಡೀತೈತಿ.
ಗೀತಾ, ನೀ ಅವ್ನ ಚಪಾತಿ ಎಲ್ಲ ಸುಸ್ತಿ ಅವ್ರನ್ನ ಮುಂದೆ ಕಥ ಬಿಟ್ಟು ಬರ್ತಾನ.
ತೋದಲ್ಪ.
ಹಾಂ, ಅವ್ರನ್ನ ಬಿಟ್ಟು ಬಂದು ನಿಮ್ಮ ಜೋಡಿ ಬರ್ತಾನೆ.
ಅಲ್ಲ, ಫೋನ್ ಬಂದೈತೆ ಮಾಮ. ಮಾಮನ್ ಫೋನ್ ಬಂದೈತೆ ನೋಡು ನೋಡು.
ಹಾಂ, ತೋಲ್.
ಹಾಂ.
ಪಪ್ಪ ಫೋನ್ ಹಚ್ಚ ನೋಡು.
ಗೀತಾ, ಬಿಟ್ಟು ಬರ್ಲೆ ಅವ್ರನ್ನ? ಮುಂದ್ಕತ ಬಿಟ್ಟು ಬರ್ಲೆ ಅವ್ರನ್ನಪ್ಪ.
ಬಿಚ್ಚಲ್ರ ಬಿಡಪ್ಪ, ಮುಗ್ದ ಹೋಗೈತಿ.
ಈಗೇನ್ ಮತ್ತೇನೈತೆ ಅವ್ರದ?
ಏನಿಲ್ಲ, ಅವ್ರದ್ದೇನಿಲ್ಲ.
ಅಲ್ರಿ, ಅವ್ರನ್ನ ಬಿಟ್ಟು ಬರ್ಲಿ, ಇವ್ರು ಬಿಡ್ರಿ, ಇಲ್ಲೇ ಕುಂತದ.
ಏಯ್,
ಏನೇ?
ಜಗ್ ಬೇಡಪ್ಪ.
ಆ ಸ್ಕ್ರೀನ್ ಬಿತ್ತಂದ್ರೆ
ತಡಿ ತಡಿ.
ಆ ಉಚ್ಕೊಡ.
ಆ ಬಲೂನ್ ಬಿಚ್ಕೊಡಪ್ಪ.
ಬ್ಯಾಡ ಬ್ಯಾಡ.
ಹೋಗೋ, ಬಿಚ್ಕೊಂಡು ಹೋಗಾರ್ತವ್ರು.
ಮತ್ತೇನೋ ಮರ್ತನ.
ಏನ್ ನೋಡ್ ಮತ್ತ, ಏನ್ ಮತ್ತ ಜೋಗಿಯರ್ ಸಾಮಾನು.
ಬ್ಯಾಗ್ ಹೊತ್ತು.
ನಿಮ್ಮ ಹೆಲ್ಮೆಟ್, ಜೋಗ್ಯಾರ್ ಸಾಮಾನು ಅಂತ ನೋಡು. ಹೆಲ್ಮೆಟು, ಚಸ್ಮಾ, ಫೋನ, ಕರ್ಚಿಪ.
ಆ, ಅಲ್ಲ, ಅವನ್ ಮಾರಕಸ್ತಾನ ಅವನ್.
ಅವ್ನು ಹೆಂಗೆ ಹಿಡ್ಕೊಂಡಾಕಿ ನೀವು ಓ ಸ್ವಲ್ಪ ಬಲೂನ್ಗಳೇ.
ಎಲ್ಲಾರು ಕೇಳಿ ಬಿಡ್ಲಿ ಅಂತ ಹೇಳಿ.
ಶ್ರೇಯಾ.
ಅವ್ನ್ ಬಿಟ್ಟು ಹೋಗಿರಿ.
ಹಾ, ಅವ್ನ್ ಬಿಟ್ಟು ಹೋಗ್ಯಾರಿ.
ಹೋಗ್ಬರ್ರಿ ಹೋಗ್ಬರ್ರಿ. ಹೋಗಿದ್ದ ಫೋನ್ ಹಚ್ಚಿರಿ. ಇಸ್ಕೋ ಫೋನ್ ನಂಬರ್ ಮಂಜಾದ್ ಕುಟ್ಟಾಗ್ಯವ. ಫೋನ್ ನಂಬರ್ ಫೋನ್ ಹಚ್ಚೋದಿಲ್ಲ ನೀ ಹತ್ರ.
ಹಚ್ಚಿರ್ತೇನ್ ಬೇ.
ಬ್ಯಾಡ, ಇಸ್ಕೋ ಇಸ್ಕೋ, ಫೋನ್ ಹಚ್ಚಿ ಹೋಗಿದ್ದಾಗ.
ಅಮ್ಮಗ ಹಚ್ಚು, ಆಕಿಗೆ ಯಾರು ಇಲ್ಲ. ಹೋಗು, ನಾವೆಲ್ಲಿ ಹೋಗೋಣ? ಆಂಟಿಗೆ ಹೋಗ ಬಾಬಾ ಬುವನ್.
ಬಾಯ್ ಮಾಡು ಕಾಕ, ಬಾಯ್ ಮಾಡು.
ಕಾಕಾಗ ಬಾಯ್ ಮಾಡು, ಅಣ್ಣಗಳಿಗೆ ಬಾಯ್ ಮಾಡು. ಏನ್ ಹೇಳೇನಿ?
ದಡ ಏನಂತ ನೋಡ್ರಿ.
ಚಂದ ಓದೋದ್ ಕಡೆ ಗಮನ ಕೊಡ. ಏನ ಚಾ ಕುಡಿಬೇಡ, ಅಂಗಡಿಗೆ ಹೋಗ್ಬೇಡ, ರೊಕ್ಕ ಇಸ್ಕೋಬೇಡ.
ಮತ್ತ ಅವರಿಬ್ರು, ಅವರಿಬ್ರಿಗೆ.
ಅವ್ರಿಬ್ರು ನಿನ್ನ ಮಕ್ಳು. ಈಗ ಇವ ಒಬ್ಬ ನನ್ನ ಮಗವ, ಅವ್ರಿಬ್ರು ನಿನ್ನ ಮಕ್ಳು.
ನಿನ್ ಮಗ. ಎಲ್ಲಾರು. ಟಾಟಾ ಬಾಯ್.
ಮಾಮಾನು ಹೋಗ, ಅಕ್ಕವ ಅಕ್ಕವನು ಹೋದ್ಲು, ಮಾಮ ಹೋದ್ರು, ನಾವ ಇಬ್ರು ಕೊನೆಗೆ. ಮತ್ತು ಅವ ನನ್ನ ಮಗ, ಇವೆರಡು ನಿನ್ನ ಮಕ್ಳು. ಏಯ್ ಏಯ್ ಬದಮಾಸ, ಹೋಗೆ. ಆ ಗಾಡ್ಯಾಗ ಗಾವಲ್ ಯಾರಿಗೆ ಏನ್ರ ಚುಚ್ಚಿತ್ತ ಬಿಡ ಅದನ್ನ.
ಏ ಹೋಗ್ಯಾನ.
ನೀನು ಮುಂದಿನ ವರ್ಷ ಬರ್ತಕ ಇಲ್ಲೇ ಇಡ್ತಂತ, ಬಂದು ಮೀನಾ ಹಿಡಿಯಕ್ ಹೋಗಂತೆ.
ಊರಾಗ ಒಂದು ಮಾಡೋಣ ಹೋಗಿ ಹೋಗಿ ತರಬಾರ್ದನ ಬೌತರ.
ಏ ಬಸ್ನೆ ಬೈತಾರೆ ಮಹೇಶ.
ಹುಡುಗಿ ಅಡ್ಡಾಡ.
ಬಂದವರೆಲ್ಲ ಹೋದ್ರು ಊರಿಗೆ, ಮತ್ತು ನಾನು ನಮ್ಮ ಚಿನ್ನ ಇಬ್ಬರ ಉಳ್ಕೊಂಡ್ವಿ. ನಮ್ಮ ಚಿನ್ನನ ಮಕ ಸಾಪಾಗೈತೆ ಪಾಪ, ಎಲ್ಲರೂ ಹೋಗ್ಬಿಟ್ರ. ಡೆಕೋರೇಷನ್ ಎಲ್ಲ ಹಂಗೆ ಇಟ್ಟೇವಿ, ಇನ್ನೂ ಏನು ತೆಗ್ದೇ ಇಲ್ಲ. ಇರ್ತಾರ ಅನ್ಕೊಂಡೆ, ಇರಲೇ ಇಲ್ಲ, ಹೋದ್ರು. ಅವ್ರು ಅಡುಗೆ ಮಾಡ್ಕಟ್ಟೋದು ಅದ ಇದಂದ್ರೆ ಇಷ್ಟೊತ್ತನ ಆತು ನೋಡ್ರಿ. ಇನ್ನು ಅಷ್ಟು ಎಲ್ಲ ಮನೆ ಎಲ್ಲಿ ಬೇಕಲ್ಲಿ ಹರಿವೈತ್ ಹುಡುಗರು ಗದ್ಲಕ್ಕ ಮನಿ ಅನ್ನೋದು ಆಕಾರ.
ಹೋಗೈತಿ. ಇಷ್ಟು ಕ್ಲೀನ್ ಮಾಡ್ಕೋಬೇಕು. ಚಿನ್ನಗ್ ಊಟ ಮಾಡಿಸಿ ಆಕಿನ ಸ್ವಲ್ಪ ಹೊತ್ತು ಆಟ ಆಡಕ್ಕೆ ಬಿಟ್ಟು ಆಮೇಲೆ ಎಲ್ಲ ಕೆಲಸ ಮಾಡ್ಕೋಬೇಕು ಚಿನ್ನು.